ಅದ್ರರ್ಥ ಯಾರೋ ಅಮಾಯಕರು ಯಾವ್ದೋ ಕೆಲಸದ ಮೇಲೆ ಹೋದಂತದ್ದು, ಬಸ್ನ ಚಾಲಕರು ನಿರ್ವಾಹಕರನ್ನ ಹೊಡೆಯುವಂತದ್ದು ಮಹಾನ್ ಗಂಡಸ್ತನ ಏನಲ್ಲ ಅದು. ಅದನ್ನ ಯಾರ್ ಬೇಕಾದ್ರೂ ಕೈನಾಗಾಗ್ದಿರೋ ಹುಡುಗರು ಸಮೇತ ಮಾಡ್ತಾರೆ. ಆದ್ರೆ ಜನಗಳನ್ನ ಪ್ರೀತಿಸ್ಬೇಕು, ಜನಗಳ ಜನಗಳ ಮಧ್ಯೆ ಒಂದು ಒಳ್ಳೆ ಬಾಂಧವ್ಯವನ್ನು ಹುಟ್ಟಾಕುವಂತ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನ ಅನ್ಕೊಂಡಿದೀವಿ. ವಿಶೇಷವಾಗಿ ನೀವು ನಮ್ಮನ್ನ ಹೊಡೆದು ಕಳ್ಸಿದ್ದೀರಿ. ಕೈಲಾಗ್ದಿರೋರು ಷಂಡ್ರ ತರ, ಹೇಡಿಗಳ ತರ ನಿಮ್ ಭಾಗಕ್ಕೆ ಬಂದಾಗ ಅಮರ ಕುತ್ತ ಅಮರ ಗಲ್ಲಿ ಮೇ ಶೇರ್ ಅಂತ ಹೇಳಿ ಹೊಡೆದಿದ್ದೀರಿ. ನಾವು ಆ ಕೆಲಸ ಮಾಡಲ್ಲ. ಕನ್ನಡದ ಬಸ್ಗಳ ಮೇಲೆ ಮರಾಠಿಲಿ ಬರ್ದಿದ್ದೀರಿ, ನಾವು ಬರಿಬೋದು, ಬಟ್ ಆ ಕೆಲಸ ಮಾಡಲ್ಲ. ನಾವು ಗಂಡಸರಿದ್ದೀವಿ. ನಿಮ್ಗೆ ತಾಕತ್ತಿದ್ರೆ ನೀವು ಒಳ್ಳೆ ಅಖಾಡ ಸೃಷ್ಟಿ ಮಾಡಿ, ಸಮಯ ನಿಗದಿ ಮಾಡ್ರಿ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಅಲ್ಲಿಗೆ ನುಗ್ಗುತ್ತೆ. ಅವತ್ತು ನಿಮ್ಮ ಬಲ ಬಲ ಪ್ರದರ್ಶನ ಆಗ್ಲಿ. ಯಾರೋ ಅಮಾಯಕರು ಸಿಕ್ಬಿಟ್ರು, ಯಾರೋ ಹೊಟ್ಟೆಪಾಡಿಗೆ ಬಂದಿರ್ತಾರೆ. ಈ ರಾಜ್ಯದ ಜನ ಆ ರಾಜ್ಯಕ್ಕೂ ಬರ್ತಾರೆ, ಆ ರಾಜ್ಯದ ಜನ ಈ ರಾಜ್ಯಕ್ಕೂ ಬರ್ತಾರೆ. ಈ ಕೆಲಸ, ಈ ವರ್ತನೆ, ಈ ದುಂಡಾ ವರ್ತನೆ ನಿಲ್ಸ್ಬೇಕು. ಕೂಡ್ಲೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಚ್ಚೆತ್ಕೋಬೇಕು. ಈ ಎಂಇಎಸ್ ಪುಂಡ್ರನ್ನ, ಈ ಶಿವಸೇನೆಯನ್ನ, ಮತ್ತೆ ಮೊನ್ನೆ ಏನು ಅನ್ಯಾಯವಾಗಿ ನಮ್ಮ ಮಹದೇವ್ ನಿರ್ವಾಹಕನ ಮೇಲೆ ಸುಳ್ಳು ಮೊಕದ್ದಮೆ ದಾಖಲೆ ಮಾಡಿರ್ತಕ್ಕಂತ ಇನ್ಸ್ಪೆಕ್ಟರ್ನ ಅಮಾನತ್ ಮಾಡ್ಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ ಸರ್.
ಅಷ್ಟೇ ಅಲ್ವಾ?
ಇವತ್ತೇನ್ ಮಾಡ್ತಿದೀವಿ ಅಂದ್ರೆ, ನಾವು ಬೆಳಿಗ್ಗೆ ಒಂದ್ 10 ಗಂಟೆಯಿಂದ ಇಲ್ಲಿ ನಿಂತ್ಕೊಂಡು ರಸ್ತೆಯಲ್ಲಿ ಬಂದಂತ ಮಹಾರಾಷ್ಟ್ರ ವಾಹನದ ಎಲ್ಲರಿಗೂ ನಾವು ಸಿಹಿಯನ್ನ ಕೊಡುವಂತದ್ದು, ಆ ಒಂದು ಹೂವನ್ನ ಕೊಡುವಂತದ್ದು, ಮತ್ತೆ ಒಂದು ಶಾಲನ್ನ ಕೊಡೋದು. ಮನುಷ್ಯ ಹ್ಯಾಂಗ್ ನಡ್ಕೋಬೇಕು, ನಡವಳಿಕೆ ಹೇಗಿರ್ಬೇಕು ಅನ್ನೋದನ್ನ ತೋರ್ಸ್ಕೊಡ್ತಾ ಇದೀವಿ. ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಸಾಮರಸ್ಯದಿಂದ ಬದುಕಬೇಕು. ನಮ್ಮ ಹೋರಾಟ ಏನಿದ್ರು ಕನ್ನಡ ವಿರೋಧಿಗಳ ಮೇಲೆ ಅದು ನಿರಂತರ ಜಾರಿಯಲ್ಲಿರ್ತದೆ. ಎಂಇಎಸ್ ನ ಮೇಲೆ ನಮ್ಮ ನಿರಂತರ ಹೋರಾಟ ಜಾರಿ ಇರ್ತದೆ. ಹಾಗಂತ ಇಲ್ಲಿ ಬಂದಂತ ಯಾರೋ ಅಮಾಯಕರನ್ನ ವಾಹನಗಳ ಮೇಲೆ ಹಲ್ಲೆ ಮಾಡೋಂಥದ್ದು, ಅದ್ರ ಮೇಲೆ ಬರೆಯುವಂಥದ್ದು, ಅದನ್ನ ವಿಕೃತ ಮಾಡೋಂಥದ್ದು, ಈ ವಿಕೃತದ ಕೆಲಸ ಕರ್ನಾಟಿಗರು ಕರ್ನಾಟಕದಲ್ಲಿ ಮಾಡಲ್ಲ. ನಿಮ್ಗೆ ಈ ಸಂದೇಶವನ್ನು ಕೊಡ್ತಾ ಇದೀವಿ. ನೆಟ್ಟಗ್ ಬಾಳೋದನ್ನ ಇನ್ನಾದ್ರೂ ಕಲೀರಿ ಅನ್ನೋಂಥ ಸಂದೇಶವನ್ನು ಕೊಡೋದಕ್ಕೋಸ್ಕರ ನಾವು ಈ ಕೆಲಸ ಮಾಡ್ತಾ ಇದೀವಿ.
Thank you.